ಸಿದ್ದರಾಮಯ್ಯನವರ ಆತ್ಮಸಾಕ್ಷಿಯನ್ನ ಬಡಿದೆಪ್ಪಿಸಿದ್ರ ಯಡಿಯೂರಪ್ಪ. ಚುನಾವಣೆ ವೇಳೆ ಹಾವು ಮುಂಗುಸಿಯಂತಿದ್ದ ನಾಯಕರು ಆಮೇಲೆ ಸಮಯಾಧಾರಿತ ರಾಜಕಾರಣ ಹೇಗ್ ಮಾಡ್ತಾರೆ ಅನ್ನೋದಕ್ಕೆ JDS Congress ಸಮ್ಮಿಶ್ರ ಸರ್ಕಾರ ಅಸ್ತಿತ್ವಕ್ಕೆ ಬಂದಿರೋದು ಬೆಸ್ಟ್ ಎಕ್ಸಾಂಪಲ್. ಇನ್ನೊಂದು, ಜೈಲಿಗೆ ಹೋಗ್ ಬಂದವರು ಲಂಚವನ್ನ ಚೆಕ್ ಮೂಲಕ ಪಡೆದ ಏಕೈಕ ಸಿಎಂ ಅಂದ್ರೆ ಅದು ಯಡಿಯೂರಪ್ಪ ಅಂತೆಲ್ಲ ಚುನಾವಣಾ ಪ್ರಚಾರ ಟೈಮ್ನಲ್ಲಿ ಬಿಎಸ್ವೈ ಅವರನ್ನ ಸಿದ್ದರಾಮಯ್ಯ ಅಣಗಿಸಿದ್ರು. ಅದಕ್ಕೆ ಬಿಎಸ್ವೈ ಕೌಂಟರ್ ಅಟ್ಯಾಕ್ ಕೂಡ ಮಾಡಿದ್ರು. ಈಗ ಅದೇ ಸಿದ್ದರಾಮಯ್ಯನವ್ರ ಮೇಲೆ ಎಚ್ ಡಿ ಕೆ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಯಡಿಯೂರಪ್ಪನವರು ಸಾಫ್ಟ್ ಆದಂತೆ ಕಾಣಿಸ್ತಾ ಇದೆ. ಎರಡು ದಿನದ ಹಿಂದೆ ಕೂಡ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ Congress ಹೈಕಮಾಂಡ್ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ ಅನ್ನೋ ಅಚ್ಚರಿಯ ಹೇಳಿಕೆಯನ್ನ ನೀಡಿದ ಯಡಿಯೂರಪ್ಪ ಶುಕ್ರವಾರ ಸದನದಲ್ಲಿ ಮತ್ತೆ ಅದನ್ನ ಪುನರುಚ್ಚರಿಸಿದ್ದಾರೆ. ವಿಶ್ವಾಸಮತ ಗೊತ್ತುವಳಿಯ ವೇಳೆ ವಿರೋಧ ಪಕ್ಷದ ಮುಖಂಡನಾಗಿ ಯಡಿಯೂರಪ್ಪ ಅಕ್ಷರಶಃ ಅಪ್ಪ ಮಕ್ಕಳು ಅಂದ್ರೆ ಗೌಡ್ರು ಮತ್ತೆ ಎಚ್ ಡಿ ಕೆ ವಿರುದ್ಧ ಟೀಕಾ ಪ್ರಹಾರ ನಡೆಸ್ತಾ ಇದ್ರು. ಮಧ್ಯ ಮಧ್ಯದಲ್ಲಿ ಸಿದ್ದರಾಮಯ್ಯನವ್ರನ್ನ ಹೈಕಮಾಂಡ್ ಸಂಪೂರ್ಣ ನಿರ್ಲಕ್ಷಿಸ್ತಾ ಇದೆ ಅಂತ ಮಾಜಿ ಮುಖ್ಯಮಂತ್ರಿಗಳ ಆತ್ಮಸಾಕ್ಷಿಯನ್ನ ಬಡಿದೆಬ್ಬಿಸುವ ಕೆಲಸವನ್ನ ಮಾಡಲು ಬಿಎಸ್ವೈ ಮುಂದಾದಂಗಿತ್ತು. ತಮ್ಮ ವ್ಯಂಗ್ಯ ಮಿಶ್ರಿತ ಭಾಷಣದ ಮಧ್ಯ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅನ್ನೋ ಬದಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತಂದಾಗ ಸದನ ಅವರ ತಪ್ಪನ್ನ ಎಚ್ಚರಿಸಿತು. ಅದಕ್ಕೆ ಅದೇ ದಾಟಿಯಲ್ಲಿ ಉತ್ತರಿಸಿದ ಬಿಎಸ್ವೈ, ಸಾರಿ ಸಾರಿ, ಏನ್ ಮಾಡೋದ್ ಸ್ವಾಮಿ, ಅಭ್ಯಾಸ ಬಲ, ಸಿಎಂ ಕುಮಾರಸ್ವಾಮಿ ಅನ್ನೋದಕ್ಕೆ ಇನ್ನೂ ಸ್ವಲ್ಪ ಟೈಮ್ ತಗೊಳತ್ತೆ ಅಂತಂದಾಗ ಸಿದ್ದರಾಮಯ್ಯ ಸೇರಿ ಸದನದಲ್ಲಿರೋರೆಲ್ಲ ನಕ್ಕರು. ಇನ್ನು ಸಿದ್ದರಾಮಯ್ಯನವರೇ, ಚುನಾವಣೆಗೆ ಮುಂಚೆ ನೀವು ಎಷ್ಟು ಪ್ರಬಲರಾಗಿದ್ರಿ, ರಾಹುಲ್ ಗಾಂಧಿ ಮತ್ತೆ ಸೋನಿಯಾ ಗಾಂಧಿ ನಿಮ್ಗೆ ಎಷ್ಟು ಬೆಲೆಯನ್ನ ಕೊಡ್ತಾ ಇದ್ರು, ಈಗ ಅದೇ ಬೆಲೆ ನಿಮಗ್ ಸಿಗ್ತಾ ಇದ್ಯಾ? ಕುಮಾರಸ್ವಾಮಿ ಅವ್ರನ್ನ ಸಿಎಂ ಮಾಡೋಕೆ ಅಥವಾ ಮಂತ್ರಿಮಂಡಲ ರಚನೆಯ ವಿಚಾರದಲ್ಲಿ ಯಾರ ಮೇಲೂ ವಿಶ್ವಾಸ ಇಡದೆ ಬರೀ ಕುಮಾರಸ್ವಾಮಿ ಅವ್ರನ್ನ ಮಾತ್ರ ದೆಹಲಿಗೆ ನಿಮ್ಮ ಹೈಕಮಾಂಡ್ ಕರೆಸ್ಕೊಂಡಿದ್ದು ಹೌದು ತಾನೆ ಅಂತಂದಾಗ ಸಿದ್ದರಾಮಯ್ಯನವರ ಮುಖಚಹರೆ ಬದಲಾಗಿದ್ದಂತೂ ಸ್ಪಷ್ಟವಾಗಿ ಕಾಣಿಸ್ತಿತ್ತು. ಇನ್ನು ರಾಹುಲ್ ಗಾಂಧಿ ಚುನಾವಣಾ ಪ್ರಚಾರಕ್ಕೆ ಬಂದಾಗ ರಾಹುಲ್ ಭಾಷಣ ಮಾಡಿದ್ಮೇಲೆ ನೀವು ಭಾಷಣ ಮಾಡ್ತಿದ್ರಿ, ನಿಮಗಿದ್ದ ಜನ ಬೆಂಬಲ ಅದು ಕಾರಣಾಂತರದಿಂದ ನಿಮ್ಗೆ ಸೋಲಾಗಿರಬಹುದು. ಅಪ್ಪ ಮಕ್ಕಳ ಬೆಂಬಲಕ್ಕೆ ನಿಮ್ಮ ಪಕ್ಷ ನಿಂತಿದ್ಯಲ್ಲ, ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಇದೇ ಅಪ್ಪ ಮಕ್ಕಳು ನಿಮ್ಮನ್ನ ಹಠಕ್ಕೆ ಬಿದ್ದು ಸೋಲಿಸ್ಲಿಲ್ವಾ? ಕುಮಾರಸ್ವಾಮಿಯವರು ಪ್ರಮಾಣ ವಚನ ಸ್ವೀಕರಿಸಿದಾಗ ಇಡೀ ರಾಷ್ಟ್ರದ ಮುಖಂಡರು ವೇದಿಕೆಯಲ್ಲಿ ಇದ್ರು, ನೀವು ವೇದಿಕೆಯಲ್ಲೇ ಇರದೆ ಎಲ್ಲೋ ಮೂಲೆಯಲ್ಲಿ ಕೂತಿದ್ರಿ. ಮಾಜಿ ಸಿಎಂ ಒಬ್ರಿಗೆ ಕೊಡೋ ಬೆಲೆನ ಇದು? ಅವರು ಪ್ರತಿನಿಧಿಸುವ ಸಮುದಾಯದವರು ಇದರ ನೇರ ಪ್ರಸಾರವನ್ನ ನೋಡ್ತಾ ಇರ್ಲಿಲ್ವಾ? ಆ ಸಮುದಾಯಕ್ಕೆ ಇದರಿಂದ ಎಷ್ಟು ಬೇಸರವಾಗಬಹುದು. ಸಿದ್ದರಾಮಯ್ಯನವರೇ, ನಿಮ್ಮ ಮುಖಸ್ತುತಿ ಮಾಡಿ ನನ್ಗೇನಾಗ್ಬೇಕಾಗಿಲ್ಲ, ಆದ್ರೆ ವಾಸ್ತವಾಂಶವನ್ನ ಹೇಳ್ತಾ ಇದ್ದೀನಿ. ನೀವು ಸೇರಿ ನಿಮ್ಮ ಪಕ್ಷದ ಯಾವುದೇ ಮುಖಂಡರನ್ನ ಕರೆಸದೆ ಬರೀ ಕುಮಾರಸ್ವಾಮಿ ಅವ್ರನ್ನ ಕರೆಸಿ ನಿಮ್ಮ ಹೈಕಮಾಂಡ್ ಚರ್ಚಿಸ್ತಾರೆ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಹೀಗಂತೆಲ್ಲ ಯಡಿಯೂರಪ್ಪನವರು ತಮ್ಮ ಭಾಷಣದ ಮಧ್ಯ ಮಧ್ಯ ಸಿದ್ದರಾಮಯ್ಯನವರ ಆತ್ಮಸಾಕ್ಷಿಯನ್ನ ಬಡಿದು ಎಬ್ಬಿಸ್ತಾ ಇದ್ರು. ಇನ್ನು ಮಾಜಿ ಸಿಎಂ ಸಿದ್ದರಾಮಯ್ಯನವರ ಬಗ್ಗೆ ಒಂದ್ ಐದ್ ನಿಮಿಷ ಯಡಿಯೂರಪ್ಪ ತಮ್ಮ ಭಾಷಣದಲ್ಲಿ ಪ್ರಸ್ತಾಪಿಸಿದ್ರು. ಯಡಿಯೂರಪ್ಪನವರ ಮಾತಿಗೆ ಸಿದ್ದರಾಮಯ್ಯ ಏನೂ ಪ್ರತಿಕ್ರಿಯಿಸದೆ ಸುಮ್ನೆ ಭಾಷಣವನ್ನ ಕೇಳ್ತಾ ಕೂತಿದ್ರು. ಒಟ್ನಲ್ಲಿ ಯಡಿಯೂರಪ್ಪನವರ ಭಾಷಣ ಅಲ್ಲಲ್ಲಿ ಸಿದ್ದರಾಮಯ್ಯನವರ ಆತ್ಮಸಾಕ್ಷಿಯನ್ನ ಕೆಣಕುವಂತೆ ಇದ್ದದ್ದಂತೂ ಸತ್ಯ.